ಓಂ ಹ್ರೀಂ ಸ್ಫುರ ಸ್ಫುರ ಪ್ರಸ್ಫುರ ಪ್ರಸ್ಫುರ ಘೋರ ಘೋರ ತರತನ ರೂಪ ಚಟ ಚಟ ಪ್ರಚಟ ಪಚಟ ಕಹ ಕಹ ವಮ ವಮ ಬಂಧಯ ಬಂಧಯ ಘಾತಯ ಘಾತಯ ಹುಂ ಫಟ್. ಯಾರಿಗಾದರೂ ನಾವು ತೊಂದರೆಯನ್ನು ಕೊಡಬೇಕು ಅಂತ ಹೇಳಿ ಸಂಕಲ್ಪ ಮಾಡಿದವರು ಮಾಡುವಂತಹ ಪ್ರಯೋಗಗಳಿಗೆ maata mantra ಕೃತ್ರಿಮ ಆಭಿಚಾರ ವಿಷಚೂರ್ಣ ಪ್ರಯೋಗ ಅಂತ ಹೇಳಿ ಕರೀತಾರೆ. ಅದರಲ್ಲಿ ನಾಲ್ಕು ವಿಧವಾಗಿ ಬಹಳ ಪ್ರಸಿದ್ಧಿಗೆ ಬಂದಿದೆ. ಮೊದಲನೆಯದಾದ್ದು maata mantra ಅಂದರೆ ಏನಂತ ಹೇಳಿದರೆ, ನಿಮ್ಮ ಉದ್ದೇಶ ಇಟ್ಟುಕೊಂಡು ನಿಮ್ಮದ ಯಾವುದೇ ಒಂದು ವಸ್ತುಗಳನ್ನು ತಗೊಂಡು ಹೋಗೋದಿಲ್ಲ, ಆದರೆ ನಿಮ್ಮ ನಕ್ಷತ್ರ, ನಿಮ್ಮ ರಾಶಿ, ಕನಿಷ್ಠ ಪಕ್ಷ ನಿಮ್ಮ ಹೆಸರನ್ನು ತಗೊಂಡು ಹೋಗಿ maata mantra ಮಾಡತಕ್ಕಂತಹ ಜನರಿಗೆ ನಿಮ್ಮ ಬಗ್ಗೆ ವಿಷಯವನ್ನು ತಿಳಿಸಿ ನಿಮಗೆ ಏನು ತೊಂದರೆ ಕೊಡಬೇಕು ಅಂತ ಹೇಳಿ ಅವರತ್ರ ಒಂದು ಸೂಚನೆಯನ್ನು ಮಾಡಿ ಅವರ ಮೂಲಕ ಯಾವುದಾದರೂ ಪೂಜೆಗಳನ್ನು ಮಾಡಿಸಿ ಆ ಪ್ರಸಾದವನ್ನು ನಿಮಗೆ ತಂದು ಕೊಡುವಂತಹದ್ದು, ಇಲ್ಲದಿದ್ದರೆ ಆ ಪ್ರಸಾದವನ್ನು ನಿಮಗೆ ಸಂಬಂಧಿಸತಕ್ಕಂತಹ ಸ್ಥಳಗಳಲ್ಲಿ ತಂದು ಇಡುವಂತಹದ್ದು, ಇಲ್ಲದಿದ್ದರೆ ನಿಮ್ಮ ಮನೆಯಲ್ಲಿ ದೇವರ ಮನೆಯಲ್ಲಿ ಇಡುವಂತಹದ್ದು, ಇಲ್ಲದಿದ್ದರೆ ದೇವಮೂಲೆ ಅಂತ ಕರೆಸಿಕೊಳ್ಳತಕ್ಕಂತಹ ಮನೆಯ ಈಶಾನ್ಯ ಭಾಗದಲ್ಲಿ ಇಡುವಂತಹದ್ದು. ಇದನ್ನು ಮಾಡಿದರೆ ಇದಕ್ಕೇನಂತ ಕರೀತಾರೆ? maata mantra ಅಂತ ಹೇಳಿ ಕರೀತಾರೆ. ಆ ಬಂದಿರತಕ್ಕಂತಹ ವಸ್ತುಗಳ ಪ್ರಭಾವದಿಂದ ನಿಮಗೆ ಬಹಳ ಬಹಳ ರೀತಿಯ ತೊಂದರೆಗಳು ಕೊಡಲಿಕ್ಕೆ ಆರಂಭ ಆಗುತ್ತೆ. ಇದು ಒಂದನೆಯದ್ದಾದ್ದು maata mantra ಅಂತ ಹೇಳಿ ಕರೀತಾರೆ. ಇದು ಹೆಚ್ಚಾಗಿ ಮಂತ್ರಗಳ ಪ್ರಯೋಗದಿಂದ ನಿಮಗೆ ಮಾಡಿಸ್ತಾರೆ. ಯಂತ್ರ ಮತ್ತು ತಂತ್ರ ಪ್ರಯೋಗ ಎರಡನೇದ್ದು. ಯಂತ್ರ ಪ್ರಯೋಗ ಅಂತ ಹೇಳಿದರೆ ನಿಮ್ಮ ಹೆಸರನ್ನು ತಗೊಂಡು ಹೋಗಿ ಯಾರು ಕೃತ್ರಿಮಾದಿ ಯಂತ್ರಗಳನ್ನು ಮಾಡ್ತಾರೋ ಆ ಯಂತ್ರಗಳನ್ನು ಬರಿಸಿ, ಆ ಯಂತ್ರಗಳಲ್ಲಿ ನಿಮ್ಮ ಹೆಸರುಗಳನ್ನು ಇತ್ಯಾದಿಗಳನ್ನು ಬರಿಸಿ ಅಲ್ಲಿ ವಿಶೇಷವಾಗಿರ್ತಕ್ಕಂತಹ ಅದಕ್ಕೆ ಕೆಲವು ಸಂಬಂಧಿಸಿದ ಪೂಜೆಗಳನ್ನು ಮಾಡಿಸಿ ಅದನ್ನು ನಿಮ್ಮ ಮನೆಯಲ್ಲಿ ಇಡಬೇಕಂತೂ ಏನಿಲ್ಲ, ನಿಮ್ಮ ವ್ಯವಹಾರ ಕ್ಷೇತ್ರಕ್ಕೆ ಇಡಬೇಕು ಅಂತೂ ಏನಿಲ್ಲ. ನೀವು ಮಾಡುವ ವ್ಯವಹಾರ ಕ್ಷೇತ್ರಕ್ಕೆ ಒಳಗಡೆ ಹೋಗಿ ಹೊರಗೆ ತಂದರೆ ಸಾಕು, ಇಲ್ಲ ನಿಮ್ಮ ಮನೆಗೆ ತೋರಿಸಿಕೊಂಡು ಹೋದರೆ ಸಾಕು, ಅದರ ಪ್ರಭಾವ ನಿಮ್ಮ ಮೇಲೆ ಬೀರುತ್ತೆ. ಬಹಳ ಕಷ್ಟಗಳನ್ನು, ಬಹಳ ದುಃಖಗಳನ್ನು ಕೊಡತಕ್ಕಂತಹ ಶಕ್ತಿ ಇರುವುದಕ್ಕೆ ಯಂತ್ರ ಪ್ರಯೋಗ ಅಂತ ಹೇಳಿ ಕರಿತೇವೆ. ಇನ್ನು ತಂತ್ರ ಪ್ರಯೋಗ ಅಂತ ಹೇಳಿದರೆ ಇದು ಹೆಚ್ಚಾಗಿ ರಾಯಲಸೀಮಾ ಭಾಗದಲ್ಲಿ ನಾವು ನೋಡಿರ್ತೇವೆ. ಏನಿಲ್ಲ, ಒಂದು ಗೊಂಬೆಯನ್ನು ಇಟ್ಕೊಂಡಿರುವಂತಹದ್ದು, ನಿಮಗೆ ಸಂಬಂಧಿಸತಕ್ಕಂತಹ ಯಾವುದೇ ಒಂದು ಚಿಕ್ಕ ಪದಾರ್ಥ, ಬಟ್ಟೆಯಾಗಲಿ, ತಲೆ ಕೂದಲಾಗಲಿ, ಕರ್ಚೀಪಾಗಲಿ ಇತ್ಯಾದಿ ಇತ್ಯಾದಿ ನಿಮಗೆ ಸಂಬಂಧಿಸಿದ ಸಮ ವಸ್ತುಗಳನ್ನು ತಗೊಂಡು ಹೋಗಿ ಆ ಗೊಂಬೆಗೆ ಅದನ್ನು ಇಟ್ಟು ಪೂಜೆಯನ್ನು ಸಲ್ಲಿಸಿ ನಿಮಗೆ ಕೆಟ್ಟದಾಗಲಿ ಅಂತ ಬಯಸಿದರೆ ಸಾಕು, ಆ ಪ್ರಭಾವ ನಿಮ್ಮ ಮೇಲೆ ಬೀರುವಂತಹ ಪ್ರಯೋಗಕ್ಕೆ ನಾವು ತಂತ್ರ ಪ್ರಯೋಗ ಅಂಥೇಳಿ ಕರಿತೇವೆ. ಮೂರನೆಯದ್ದು ವಿಷಚೂರ್ಣ ಪ್ರಯೋಗ ಅಂತ ಹೇಳಿ ಕರೀತಾರೆ. ಇದು ಕೆಲವೊಂದು ಆಯುರ್ವೇದಿಕಲ್ಲಿ ಬರತಕ್ಕಂತಹ ಗಿಡಮೂಲಿಕೆಗಳನ್ನು ಬೆರೆಸಿ ಔಷಧ ತತ್ವವನ್ನು ವಿರುದ್ಧವನ್ನು ಮಾಡಿದರೆ ಅದು ವಿಷ ಆಗುತ್ತೆ. ಆ ವಿಷವನ್ನು ತಗೊಂಡು ಬಂದು ಅದಕ್ಕೆ ಕೆಲವೊಂದು ನೀತಿ ನಿಯಮಗಳಿರುತ್ತೆ. ಆ ನೀತಿ ನಿಯಮಗಳಿಂದ ಪೂಜೆಗಳನ್ನು ಮಾಡಿಸಿ. ಯಾಕಂತ ಹೇಳಿದ್ರೆ ಈ ನೀತಿ ನಿಯಮಗಳು ಕರ್ನಾಟಕದಲ್ಲಿ ಬಹಳ ಕಮ್ಮಿ, ಕೇರಳದಲ್ಲಿ ಬಹಳ ಪ್ರಯೋಗಗಳಲ್ಲಿ ಇದೆ. ಅಲ್ಲಿಗೆ ಹೋಗಿಯೋ ಅಥವಾ ಯಾರು ಮಾಡ್ತಾರೋ ಅವ್ರ ಹತ್ರ ಮಾಡಿಸಿ ಆ ವಿಷವನ್ನು ಆಹಾರದ ಮೂಲಕ ನಿಮ್ಮ ಹೊಟ್ಟೆಗೆ ಸೇರಿಸುವಂತಹ ವಿಧಾನಕ್ಕೆ ವಿಷಚೂರ್ಣ ಪ್ರಯೋಗ ಅಂತ ಹೇಳಿ ಕರೀತಾರೆ. ಆ ವಿಷ ಹೊಟ್ಟೆಯಲ್ಲಿದ್ದರೆ ನೀವು ಯಾವುದೇ ಪದಾರ್ಥವನ್ನು ತಿನ್ನಿ ಅಜೀರ್ಣ ಆಗುವಂತಹದ್ದು. ನೀವು ಎಷ್ಟೇ ವೈದ್ಯರತ್ರ ತೋರಿಸಿದ್ರೂ ಕೂಡ ಯಾವ ರೋಗ ರುಜಿನ ಅಂತ ಹೇಳಿ ಕಂಡುಹಿಡಿಲಿಕ್ಕೆ ಆಗದೇ ಇರತಕ್ಕಂತಹದ್ದು. ಎಲ್ಲಿ ಕೂತರೂ ಮನಸ್ಸಿಗೆ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ. ವಿಶೇಷವಾಗಿ ಆರೋಗ್ಯದಲ್ಲಿ ಏರುಪೇರು ಆದರೆ ಇದು ಹೆಚ್ಚಾಗಿ ವಿಷಚೂರ್ಣ ಪ್ರಯೋಗದಿಂದ ಆಗಿರುತ್ತದೆ. ಭಸ್ಮ ಪ್ರಯೋಗ ಅಥವಾ ಕುಂಕುಮ ಪ್ರಯೋಗ ಇದು ಎರಡೂ ಕೂಡ ಒಂದೇ. ಅಂದರೆ ಮನೆಯಲ್ಲಿ ಯಾರಿಗೆ ಕೆಟ್ಟದಾಗಬೇಕು ಅಂತ ಹೇಳಿ ತೀರ್ಮಾನ ಮಾಡಿಕೊಂಡಿರ್ತಾರೋ ಅವರನ್ನು ಮನಸ್ಸಿನಲ್ಲಿಟ್ಕೊಂಡು ಸಂಕಲ್ಪದ ಮೂಲಕ ಅವರನ್ನು ಸ್ಮರಿಸಿಕೊಂಡು ವಿಶೇಷವಾಗಿರ್ತಕ್ಕಂತಹ ಹೋಮಗಳನ್ನು, ವಿಶೇಷವಾಗಿರ್ತಕ್ಕಂತಹ ಪೂಜೆಗಳನ್ನು ಮಾಡಿಸಿ ಆ ಭಸ್ಮವನ್ನು ತಂದು ನಿಮಗೆ ಪ್ರಸಾದ ರೂಪದಲ್ಲಿ ಕೊಡುವಂತಹದ್ದು. ಇಲ್ಲದಿದ್ದರೆ ಕುಂಕುಮವನ್ನು ನಿಮಗೆ ಪ್ರಸಾದ ತಗೊಂಡಿದ್ದ ತಂದಿದ್ದೇನೆ ತಗೊಳ್ಳಿ ಅಂತ ಹೇಳಿ ಕೊಡುವಂತಹದ್ದು. ಇಲ್ಲದಿದ್ದರೆ ಪ್ರಸಾದದ ರೂಪದಲ್ಲಿ ಹೊಟ್ಟೆಗೆ ಸೇರುವಂತೆ ಮಾಡುವಂತಹದ್ದು. ಇಲ್ಲ ನಿಮಗೆ ಸಂಬಂಧಿಸತಕ್ಕಂತಹ ಜಾಗಗಳಲ್ಲಿ ಒಂದು ಕವರಲ್ಲಿ ಕಟ್ಟಿಯೋ ಒಂದು ಪ್ಯಾಕೆಟಲ್ಲಿ ಕಟ್ಟಿಯೋ ಅದನ್ನು ಇಡುವಂತಹದ್ದು. ಈ ಪ್ರಯೋಗಕ್ಕೆ ಭಸ್ಮ ಕುಂಕುಮ ಪ್ರಯೋಗ ಅಂತ ಹೇಳಿ ಕರೀತಾರೆ. ಈ ಎಷ್ಟು ದಿವಸ ಈ ಭಸ್ಮ ನಿಮ್ಮ ಮನೆಯಲ್ಲಿ ನಿಮ್ಮ ಜಾಗದಲ್ಲಿ ಇರುತ್ತೋ ಅಷ್ಟು ದಿವಸದವರೆಗೆ ನಿಮಗೆ ಬಹಳ ತೊಂದರೆಗಳನ್ನು ಕೊಡುತ್ತೆ. ಇದು ಹೆಚ್ಚಾಗಿ ವ್ಯವಹಾರ ಕ್ಷೇತ್ರದಲ್ಲಿ ಮಾಡುತ್ತಾರೆ. ಹೆಚ್ಚಾಗಿ ನಿಮ್ಮ ಕಡೆಯಿಂದ ಸಾಲವನ್ನು ಇಸ್ಕೊಂಡವರು, ಇಲ್ಲ ನಿಮ್ಮ ಉತ್ತಮ ಸ್ಥಾನವನ್ನು ನೋಡಲು ಆಗದೇ ಇರತಕ್ಕಂಥವರು, ನಿಮಗೆ ತುಂಬ ತೊಂದರೆಯನ್ನು ಕೊಡಬೇಕು ಅಂತ ಅಭಿಲಾಷೆ ಇರುವಂಥವರು ಇಂತಹ ಪ್ರಯೋಗಗಳನ್ನು ಮಾಡ್ತಾರೆ. ಹಾಗಾಗಿ ತಿಳಿಯದೇ ಇರತಕ್ಕಂಥವರು, ಇಲ್ಲ ನಿಮ್ಮ ಶತ್ರುಗಳು ಅಂತ ಯಾರಿದ್ದಾರೋ ಅವರೇನಾದರೂ ಒಂದು ಪ್ರಸಾದವನ್ನು ಕೊಡುವಾಗ ತುಂಬ ಆಲೋಚನೆಯನ್ನು ಮಾಡಿ ಪ್ರಸಾದವನ್ನು ಸ್ವೀಕರಿಸಿ. ಪರಿಚಯದವರಿದ್ದಾರಾದರೆ ಪರವಾಗಿಲ್ಲ, ಒಳ್ಳೆಯ ಪೂಜೆಗಳ ಭಸ್ಮ ಆದರೆ ಪರವಾಗಿಲ್ಲ. ಆದರೆ ಬೇಡಾಗಿರ್ತಕ್ಕಂತಹ ಪೂಜೆಗಳ ಭಸ್ಮವನ್ನು ತಗೊಳ್ಳುವಾಗ ಬಹಳ ಜಾಗ್ರತೆಯನ್ನು ವಹಿಸಿ ಮಾಟ ಮಂತ್ರಾದಿಗಳಿಂದ ದೂರ ಇರಿ. ಕಲಿಯ ಪ್ರಭಾವದಿಂದ ಕಲಿಯುಗದಲ್ಲಿ ನಾನಾ ವಿಧವಾದ ಜನರಿರ್ತಾರೆ. ಅವರ ಮನಸ್ಸು ತತ್ವ ಯಾವಾಗ ಎಲ್ಲಿಗೆ ಎಳೆಯುತ್ತೆ ಅಂತ ಗೊತ್ತಾಗೋದಿಲ್ಲ. ಹಾಗಾಗಿ ಯಾವುದೇ ಮನಸ್ತತ್ವದಿಂದ ಮಾಟ ಮಂತ್ರಗಳು ಆಗಿದ್ದರೂ ಶಾಸ್ತ್ರೀಯವಾಗಿ ಅದಕ್ಕೆ ಕೆಲವೊಂದು ಪರಿಹಾರಗಳಿದೆ. ಆ ಪರಿಹಾರಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ವಿವರವಾಗಿ ತಿಳಿಸಿಕೊಡ್ತೇನೆ ಅಂತ ಹೇಳುತ್ತಾ ಶ್ರೀಕೃಷ್ಣಾರ್ಪಣಮಸ್ತು.